ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸೇತುಬಂಧ ಕಾರ್ಯಕ್ರಮ 2024-25ನೇ ಸಾಲು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಸಾಮರ್ಥ್ಯಗಳ ಪಟ್ಟಿ ಹಾಗೂ ನೈದಾನಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಸಾಮರ್ಥ್ಯಗಳು: ಒಂದನೇದು, ಸಂಯುಕ್ತಾಕ್ಷರಗಳು, ಲೇಖನ ಚಿಹ್ನೆಗಳನ್ನು ಒಳಗೊಂಡಂತೆ ಪರಿಚಿತ ಮತ್ತು ಅಪರಿಚಿತ ಪದಗಳ ಉಕ್ತಲೇಖನ ತೆಗೆದುಕೊಳ್ಳುವುದು. ಎರಡನೇದು, ಕವನ, ಕಾವ್ಯ, ಲಘು ಪ್ರಬಂಧ, ಕಥೆ ಮುಂತಾದ ಸಾಹಿತ್ಯದ ಪ್ರಕಾರಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವುದರೊಂದಿಗೆ ಅವುಗಳ ಬಗ್ಗೆ ಮೌಖಿಕವಾಗಿ ಮತ್ತು ಲಿಖಿತ ರೂಪದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವುದು. 3, ಹಳಗನ್ನಡ ಪದ್ಯಗಳನ್ನು ಓದಿ ಅವುಗಳ ಸಾರಾಂಶವನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ವಿವರಿಸುವ ಸಾಮರ್ಥ್ಯ ಹೊಂದುವುದು. 4, ಸರಳ ವ್ಯಾಕರಣಾಂಶಗಳನ್ನು ಅರ್ಥ ಮಾಡಿಕೊಳ್ಳುವುದರೊಂದಿಗೆ ಛಂದಸ್ಸಿನ ಪರಿಚಯ ಮಾಡಿಕೊಳ್ಳುವುದು. ಸಾಮರ್ಥ್ಯ 1, ಶಿಕ್ಷಕರು ಹೇಳಿದ ವಾಕ್ಯಗಳನ್ನು ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಉಕ್ತಲೇಖನ ಬರೆಯಿರಿ. ಇಲ್ಲಿ ವಾಕ್ಯಗಳನ್ನು ಶಿಕ್ಷಕರು ಹೇಳ್ತಾರೆ. ಆ ವಾಕ್ಯಗಳಲ್ಲಿ ಎಲ್ಲೆಲ್ಲಿ ಸೂಕ್ತವಾದ ಲೇಖನ ಚಿಹ್ನೆಗಳನ್ನು ಬಳಸಿ ಬರಿಬೇಕು ಅನ್ನುವಂತಹದ್ದನ್ನು ನೀವು ಅರ್ಥ ಮಾಡಿಕೊಂಡು ಇಲ್ಲಿ ಬರಿಬೇಕಾಗತ್ತೆ. ಇದಕ್ಕೆ ನಿಮಗೆ ತಪ್ಪಿಲ್ಲದೆ ಬರೆಯೋದು ಹಾಗೂ ಲೇಖನ ಚಿಹ್ನೆಗಳ ಪರಿಚಯ ಇರಬೇಕು. ಸಾಮರ್ಥ್ಯ 2, ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ನಿಮಗೆ ಇಲ್ಲಿ ಹಿಂದಿನ ತರಗತಿಯ ಪಾಠದ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದೀನಿ, ಗಮನಿಸ್ಕೊಳ್ಳಿ. ಜಯಪುರದ ಮುಖ್ಯ ಬೀದಿಗಳು ನನ್ನ ಮನಸ್ಸಿನ ಮೇಲೆ ತುಂಬ ಪರಿಣಾಮವನ್ನು ಬೀರಿದವು. ಒಂದು ಶತಮಾನದ ಹಿಂದೆ ಆ ನಗರದ ಬೀದಿಗಳು ನಿರ್ಮಾಣವಾಗಿದ್ದರೂ ಬಹಳ ಅಗಲವಾದ ಬೀದಿಗಳವು, ನೇರವಾದವುಗಳು. ಬಹುದೂರದಿಂದ ಕಾಣಿಸುವ ಅಂಗಡಿ ಮನೆಗಳ ದೇಶಿ ವಾಸ್ತುರಚನೆ ಚೆನ್ನಾಗಿ ಶೋಭಿಸುತ್ತದೆ. ಇಲ್ಲಿನ ಒಂದೊಂದು ಮನೆಯು ಒಂದೊಂದು ಶೈಲಿಯದು, ಒಂದೊಂದು ದೇಶದ್ದು ಆಗಿ ಕಾಣಿಸುವುದಿಲ್ಲ. ಆದುದರಿಂದಲೇ ನನಗೆ ಅವುಗಳ ಮೇಲೆ ಮೋಹ. ಇಲ್ಲಿನ ಮುಖ್ಯ ಬೀದಿಗಳು ಸಂಧಿಸುವಲ್ಲಿ ಸುಂದರವಾದ ಚೌಕಗಳಿವೆ. ಕೆಲವೊಂದು ಕಡೆಗಳಲ್ಲಿ ಭವ್ಯವಾದ ಮಹಾದ್ವಾರಗಳಿವೆ. ಅಲ್ಲದೆ ಜಯಪುರ ಬಣ್ಣಗಾರರ ತವರೂರು. ಬಣ್ಣ ಹಾಕುವ ಕುಶಲಿಗರು ಆ ಊರಿನಲ್ಲಿ ಬಹಳ ಮಂದಿ ಇದ್ದಾರೆ. ಬಣ್ಣದ ಮೋಹವಿರುವ ಜನರು ಬಹಳ ಇದ್ದಾರೆ. ಗಿಡ ಮರಗಳಿಲ್ಲದ ಸ್ಥಳದಲ್ಲಿ ವಾಸಿಸುವ ಜನರಿಗೆ ಕಣ್ಣಿನ ತಣಿವು ಹೇಗೆ ಬರಬೇಕು? ಹಾಗೆಂದೋ ಏನೋ ಇಲ್ಲಿನ ಜನರು, ಅದರಲ್ಲೂ ಹೆಂಗಸರು, ರಂಗು ರಂಗಿನ ಲಂಗ, ಪೈಜಾಮ, ಸೀರೆ, ರವಿಕೆ, ಮೇಲುದೆ ತೊಡುವ ಅಭ್ಯಾಸದವರು. ಅದರಲ್ಲೂ ಕೆಂಪು, ಕಿತ್ತಳೆ, ಹಳದಿ ಎಂದರೆ ಪ್ರಾಣ.
ನಿತ್ಯವೂ ಹೋಳಿ ಹುಣ್ಣಿಮೆ ಮಾಡುವವರಂತೆ ಬಣ್ಣದ ಚೆಲ್ಲಾಟ ಅವರ ಬಟ್ಟೆಗಳಲ್ಲಿ. ಗಂಡಸರೂ ರಂಗುರಾಯರೇ. ಅವರ ಪಂಚೆ ಅಂಗಿಗಳಲ್ಲಿ ರಂಗು ಕಾಣಿಸದಿದ್ದರೂ ಮುಂಡಾಸಿನ 30 ಮೊಳಗಳಲ್ಲಿ 300 ಬಣ್ಣಗಳನ್ನು ಮೆರೆಯಿಸುವುದುಂಟು. ಸುತ್ತು ಸುತ್ತಿನ ಅವರ ದೇಶಿ ಮುಂಡಾಸನ್ನು ಚೆನ್ನಾಗಿ ಬಿಗಿದುಕೊಂಡಾಗ ಬಲು ಗಂಭೀರವಾಗಿಯೇ ಕಾಣಿಸುತ್ತದೆ. ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಶ್ನೆಗಳಿದೆ. ಒಂದನೇದು, ಲೇಖಕರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ಎರಡನೇದು, ಜಯಪುರದ ಜನರಿಗೆ ಬಣ್ಣಗಳ ಮೇಲೆ ಮೋಹವಿದೆ ಎಂದು ಹೇಗೆ ತಿಳಿಯುತ್ತದೆ? ಗದ್ಯವನ್ನು ಅರ್ಥೈಸಿಕೊಂಡು ಇವುಗಳಿಗೆ ಉತ್ತರವನ್ನು ಬರೆಯಿರಿ. ಸಾಮರ್ಥ್ಯ 3. ಕೊಟ್ಟಿರುವ ಪದ್ಯಭಾಗದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇಲ್ಲಿ 9ನೇ ತರಗತಿಯ ಪದ್ಯಭಾಗವನ್ನು ನಿಮಗೆ ಕೊಟ್ಟಿದೆ. ಪದ್ಯವನ್ನು ಕೇಳಿಸ್ಕೊಳ್ಳಿ. ಬಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರಾದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನದು ನಿನ್ನಾಜ್ಞೆ ಕಂಡ ನನ್ನೊಡೆಯ. ಈ ಪದ್ಯಭಾಗದ ಸಾರಾಂಶವನ್ನು ನೀವು ಬರಿಬೇಕು. ಸಾಮರ್ಥ್ಯ 4. ಕೊಟ್ಟಿರುವ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದ್ದು, ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇದು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ನೀವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಇದನ್ನು ತಿಳ್ಕೊಂಡಿರ್ತೀರಾ. ಪ್ರಶ್ನೆ ಸಂಖ್ಯೆ 1. ಕೊಟ್ಟಿರುವ ಪದಗಳಲ್ಲಿ ಅವರ್ಗೀಯ ವ್ಯಂಜನಾಕ್ಷರದ ಪದವಿದು. ಆಯ್ಕೆ ಎ ಇಂತಹ, ಬಿ ಸಮಯ, ಸಿ ಹವಳ, ಡಿ ಅಂಬುಜ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೀವು ಬರೀಬೇಕು ಅನ್ನೋದಾದರೆ ನಿಮಗೆ ಏನು ಗೊತ್ತಿರಬೇಕು? ಅವರ್ಗೀಯ ವ್ಯಂಜನಾಕ್ಷರಗಳು ಯಾವುದು ಅನ್ನುವಂಥದ್ದು ಗೊತ್ತಿರಬೇಕು. ಅದನ್ನು ತಿಳಿದು ನಂತರ ಇದಕ್ಕೆ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 2. ಓದುತ್ತಾನೆ ಪದದಲ್ಲಿ ಇರುವ ಧಾತು ಇದು. ಆಯ್ಕೆ ಎ ಓದು, ಬಿ ಓದಿದ, ಸಿ ಓದಿ, ಡಿ ತಾನೆ. ಇದಕ್ಕೆ ನಿಮಗೆ ಏನು ಗೊತ್ತಿರಬೇಕು? ಧಾತು ಅಂದರೆ ಏನು, ಕ್ರಿಯಾಪದದಲ್ಲಿ ಧಾತುಗಳು ಯಾವುದು ಅನ್ನುವಂಥದ್ದು ಈಗಾಗಲೇ ನೀವು ಅಭ್ಯಾಸ ಮಾಡಿರ್ತೀರ. ಅದನ್ನು ಮನನ ಮಾಡ್ಕೊಳ್ಳಿ, ನಂತರ ಇದಕ್ಕೆ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 3. ಹಾಡಿಯಾನು ಪದವು ಈ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ಪ್ರಶ್ನಾರ್ಥಕ, ಬಿ ವಿದ್ಯಾರ್ಥಕ, ಸಿ ಸಂಭವನಾರ್ಥಕ, ಡಿ ನಿಷೇಧಾರ್ಥಕ. ಇದಕ್ಕೆ ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕು ಅನ್ನೋದಕ್ಕಿಂತ ಮೊದಲು ಅರ್ಥರೂಪ ಕ್ರಿಯಾಪದಗಳು ಯಾವ್ಯಾವುದು, ಹಾಗಂದರೆ ಏನು ಅನ್ನುವಂಥದ್ದು ತಿಳ್ಕೊಳ್ಳಿ. ಆನಂತರ ಇದಕ್ಕೆ ಉತ್ತರವನ್ನು ಬರೀರಿ.
ಪ್ರಶ್ನೆ ಸಂಖ್ಯೆ 4. ರಾಮನಂ ಪದವು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಷಷ್ಠಿ, ಬಿ ಪ್ರಥಮ, ಸಿ ದ್ವಿತೀಯ, ಡಿ ಚತುರ್ಥಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಬರೀಲಿಕ್ಕೆ ನಿಮ್ಗೆ ಏನು ಗೊತ್ತಿರಬೇಕು? ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಬೇಕು. ಅದನ್ನು ತಿಳ್ಕೊಂಡು ಆ ನಂತರ ಉತ್ತರವನ್ನು ಪತ್ತೆ ಹಚ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 5. ಏಕೈಕ ಪದದಲ್ಲಿ ಏರ್ಪಟ್ಟಿರುವ ಸಂಧಿ. ಆಯ್ಕೆ ಎ ಸವರ್ಣ ದೀರ್ಘ, ಬಿ ಗುಣ, ಸಿ ವೃದ್ಧಿ, ಡಿ ಜಸ್ತ್ವ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಯೋಚನೆ ಮಾಡಿ ಸಂಧಿಗಳ ಬಗ್ಗೆ ತಿಳ್ಕೊಂಡು ಬರೀರಿ. ಪ್ರಶ್ನೆ ಸಂಖ್ಯೆ 6. ಇವುಗಳಲ್ಲಿ ಗುಂಪಿಗೆ ಸೇರದ ಪದವಿದು. ಆಯ್ಕೆ ಎ ಶಿವಾಲಯ, ಬಿ ಸೂರ್ಯೋದಯ, ಸಿ ಗತ್ಯಂತರ, ಡಿ ಮಳೆಗಾಲ. ಇದಕ್ಕೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು ಅಂದರೆ ನಿಮಗೆ ಸಂಸ್ಕೃತ ಸಂಧಿಗಳು, ಕನ್ನಡ ಸಂಧಿಗಳ ಬಗ್ಗೆ ಪರಿಚಯ ಇರಬೇಕು. ಹಾಗಾದರೆ ಮತ್ತೆ ಇದಕ್ಕೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬಹುದು. ಹಾಗಾಗಿ ಅದರ ಬಗ್ಗೆ ನೀವು ತಿಳ್ಕೊಂಡು ಆ ನಂತರ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 7. ನಯನ ಪಾಠವನ್ನು ಓದುವಳು ವಾಕ್ಯವು ಈ ಕಾಲರೂಪದಲ್ಲಿದೆ. ಆಯ್ಕೆ ಎ ಭವಿಷ್ಯತ್ಕಾಲ, ಬಿ ವರ್ತಮಾನಕಾಲ, ಸಿ ಭೂತಕಾಲ, ಡಿ ಭೂತವರ್ತಕಾಲ. ಸರಿಯಾದ ಉತ್ತರವನ್ನು ನೀವು ಬರಿಬೇಕು ಅನ್ನೋದಾದರೆ ನಿಮಗೆ ಏನು ಗೊತ್ತಿರಬೇಕು? ಕಾಲಸೂಚಕ ಪ್ರತ್ಯಯಗಳು ಗೊತ್ತಿರಬೇಕು. ಅದನ್ನು ತಿಳ್ಕೊಂಡು ಆ ನಂತರ ಇದಕ್ಕೆ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 8. ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ, ಬಿ ಕರ್ಮಧಾರೆಯ, ಸಿ ದ್ವಿಗು, ಡಿ ಅಂಶಿ. ಇದಕ್ಕೆ ಸರಿಯಾದ ಉತ್ತರವನ್ನು ಬರಿಬೇಕು ಅಂದರೆ ನಿಮ್ಗೆ ಏನು ಗೊತ್ತಿರಬೇಕು? ಸಮಾಸದ ಪರಿಚಯ ಇರಬೇಕು. ಅದನ್ನು ತಿಳ್ಕೊಂಡು ನಂತರ ಇದಕ್ಕೆ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 9. ಭಾಮಿನಿ ಷಟ್ಪದಿ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ. ಆಯ್ಕೆ ಎ 64, ಬಿ 102, ಸಿ 144, ಡಿ 110. ಸರಿಯಾದ ಉತ್ತರವನ್ನು ಬರಿಬೇಕು ಅಂದರೆ ವಾರ್ಧಕ ಷಟ್ಪದಿ, ಭಾಮಿನಿ ಷಟ್ಪದಿ, ಕಂದಪದ್ಯ ಇವುಗಳ ಮಾತ್ರೆಗಳನ್ನು ಲೆಕ್ಕ ಹಾಕಿ ತಿಳ್ಕೊಳ್ಳಿ. ಆ ನಂತರ ಇದಕ್ಕೆ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 10. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ಈ ವಾಕ್ಯದಲ್ಲಿರುವ ಅಲಂಕಾರ. ಆಯ್ಕೆ ಎ ಉಪಮಾ, ಬಿ ರೂಪಕ, ಸಿ ದೃಷ್ಟಾಂತ, ಡಿ ಉತ್ಪ್ರೇಕ್ಷೆ. ಸರಿಯಾದ ಉತ್ತರವನ್ನು ಬರಿಬೇಕು ಅಂದರೆ ನಿಮಗೆ ಈ 4 ಅಲಂಕಾರಗಳ ಪರಿಚಯ ಇರಬೇಕು. 9ನೇ ತರಗತಿನಲ್ಲಿ ನೀವು ಯಾವ ಯಾವ ಅಲಂಕಾರವನ್ನು ಓದಿದ್ದೀರಿ ಅದನ್ನು ತಿಳ್ಕೊಳ್ಳಿ. ಆ ನಂತರ ಇದಕ್ಕೆ ಉತ್ತರವನ್ನು ಬರೀರಿ. ಈ ವಿಡಿಯೋವನ್ನು ನೋಡಿ ನೀವು ವಿಷಯಗಳನ್ನು ತಿಳ್ಕೊಂಡು ಉತ್ತರ ಬರೀಲಿಕ್ಕೆ ಸಮರ್ಥರಾಗ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.